ನಮಸ್ಕಾರ, ಇವತ್ತು ನಾವು breath holding spells ಬಗ್ಗೆ ಮಾತಾಡೋಣ. ಬನ್ನಿ ಒಂದು ಸಣ್ಣದಾದ ವಿಡಿಯೋ ನೋಡೋಣ.
Breathe. Breathe. Come on. Breathe.
So ಈ breath holding spells ಅಂದರೆ ಏನು? ಸೊ ಇವತ್ತು ನಾವು breath holding spells ಬಗ್ಗೆ ತಿಳ್ಕೊಳ್ಳೋಣ. ಮಗು ಜೋರಾಗಿ ಅತ್ಬಿಟ್ಟು ಸಡನ್ನಾಗಿ ಉಸಿರನ್ನು ಇನ್ವಾಲಂಟ್ರಿಯಾಗಿ ಹಿಡ್ಕೊಳ್ಳೋದನ್ನ ನಾವು breath holding spells ಅಂತ ಹೇಳ್ತೀವಿ. ಇದು ಏನಕ್ಕೆ ಬರುತ್ತೆ? ಮಗುಗೆ ಏನಾದರೂ ಸಿವಿಯರ್ ಪೇನ್ಫುಲ್ ಸ್ಟಿಮ್ಯುಲಸ್ ಬಂದಾಗ, ಇಲ್ಲ ಎಮೋಷ್ನಲಿ ಮಗು ಅಪ್ಸೆಟ್ ಆದಾಗ, ಅಥವಾ ತುಂಬ ಹೆದರಿಕೆ ಆದಾಗ ಈ ಥರ breath holding spells ಬರುತ್ತೆ. ಸೊ breath holding spells ಬಗ್ಗೆ ನಾನು ಕೆಲವೊಂದು ಪಾಯಿಂಟ್ಸ್ ನಿಮಗೆ ಹೇಳ್ತೀನಿ. Breath holding spells ಅನ್ನೋಂಥದ್ದು not a serious condition, it's a behavioural problem. ಈ breath holding spells up to one minute ತನಕ ಇದು ಎಕ್ಸ್ಟೆಂಡ್ ಆಗ್ಬೋದು. ಸೊ ಈ ರೀತಿ ಆದಾಗ ಪೇರೆಂಟ್ಸ್ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸಮಾಧಾನವಾಗಿ ಈ ಸಿಚುವೇಶನ್ನ ಹ್ಯಾಂಡಲ್ ಮಾಡಬೇಕು. ಏನಾದರೂ breath holding spells ಮನೇಲಾಯಿತು ಅಂತ ಹೇಳಿದ್ರೆ ಮಗುವನ್ನು ಒಂದು ಫ್ಲ್ಯಾಟ್ ಸರ್ಫೇಸ್ ಮೇಲೆ ಮಲಗಿಸಿ ಎಡಕ್ಕೆ ಅಥವಾ ಬಲಕ್ಕೆ ಸೈಡ್ ತಿರುಗಿಸಿ ಮಲಗಿಸ್ಬೇಕಾಗತ್ತೆ. Breath holding spells ಆಗ್ತಾ ಇದ್ದಾಗ ಮಗುವಿನ ಮುಖಕ್ಕೆ ಸಣ್ಣದಾಗಿ ಗಾಳಿಯನ್ನು ಊದಬೇಕು. ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ನೀರನ್ನು ಮುಖಕ್ಕೆ ಚಿಮುಕಿಸೋದ್ರಿಂದ breath holding spells break ಆಗುವ ಚಾನ್ಸ್ ಇರುತ್ತೆ. ಯೂಶ್ವಲಿ ಇದು ಒನ್ ಮಿನಿಟ್ ತನಕ ಇರುತ್ತೆ. ಏನಾದರೂ ಒನ್ ಮಿನಿಟ್ಗಿಂತ ಜಾಸ್ತಿ ಆಗ್ತಾಯಿದೆ ಅಂತ ಹೇಳಿದ್ರೆ ದಯವಿಟ್ಟು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕು. Breath holding spells ಆಗ್ತಿದ್ದಾಗ ಮಗುವನ್ನು ಕಂಫರ್ಟ್ ಮಾಡಬೇಕು. ಅದಾದಮೇಲೆ ಕೂಡ ಮಗುವನ್ನು ಸ್ವಲ್ಪ ಪ್ರೀತಿಯಿಂದ ನೋಡ್ಕೊಬೇಕು. ಅವರಿಗೆ ಈ ಬಿಹೇವಿಯರಲ್ ಇಶ್ಯೂಸ್ ಡೆವಲಪ್ ಆಗದಿರೋ ಥರ ನೀವು ನೋಡ್ಕೋಬೇಕಾಗುತ್ತೆ. Breath holding spells ಬಗ್ಗೆ ಇನ್ನೊಂದು ಸ್ವಲ್ಪ ಇನ್ಫಾರ್ಮೇಷನ್ ಏನಂತ ಹೇಳಿದ್ರೆ, ಯೂಶ್ವಲಿ ಅನಿಮೆ ಇರುವಾಗ ಈ ಥರ breath holding spells ಆಗುವ ಚಾನ್ಸ್ ಇರುತ್ತೆ. ಮಗುವನ್ನು ಸ್ವಲ್ಪ ಜೆಂಟಲ್ ಆಗಿ ಹ್ಯಾಂಡಲ್ ಮಾಡಬೇಕು. ಜಾಸ್ತಿ ಗದರೋದು, ಬಡಿಯೋದು, ಹೊಡೆಯೋದು ಮಾಡಬಾರ್ದು. ಮತ್ತು ಅವ್ರನ್ನ ಸ್ವಲ್ಪ ಡಿಸಿಪ್ಲಿನಿಂದ ಬೆಳೆಸೋದನ್ನ ನೀವು ಶುರು ಮಾಡಬೇಕಾಗತ್ತೆ. ಸೊ ಇವಿಷ್ಟು ಬ್ರೆತ್ ಹೋಲ್ಡಿಂಗ್ ಬಗ್ಗೆ ಇನ್ಫಾರ್ಮೇಷನ್. ಏನಾದರೂ breath holding spells more than two minutes ಆಯಿತು ಅಂತ ಹೇಳಿದ್ರೆ ನೀವು ಡೈರೆಕ್ಟಾಗಿ ಮೆಡಿಕಲ್ ಸ್ಪೆಷಲಿಸ್ಟ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇದು ಬ್ರೆತ್ ಹೋಲ್ಡಿಂಗ್ ಕಂಡೀಷನ್ ಅಲ್ಲ, ಇದು ಬೇರೆ ಮೆಡಿಕಲ್ ಕಂಡೀಷನ್ ಆಗಿರುವ ಚಾನ್ಸಸ್ ಜಾಸ್ತಿ ಇರುತ್ತೆ. Thank you very much.